ಗದಗ ಜಿಲ್ಲೆಯ ಶಿರಹಟ್ಟಿ, ಲಕ್ಷ್ಮೇಶ್ವರ ಹಾಗೂ ಮುಂಡರಗಿ ತಾಲೂಕುಗಳ ವ್ಯಾಪ್ತಿಯಲ್ಲಿ ಗಾಳಿ ಯಂತ್ರಗಳ ನಿರ್ಮಾಣ ಸ್ಥಗಿತಗೊಳಿಸಬೇಕು ಎಂದು ಆಗ್ರಹಿಸಿ ಕುಮಾರ್ ಮಹಾರಾಜ ಶ್ರೀಗಳು ಹಾಗೂ ಹೋರಾಟಗಾರ ಸಂಜೀವ್ ಪೋತ್ರಾಜ್ ನೇತೃತ್ವದಲ್ಲಿ ಗದಗ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಇವರಿಗೆ ಮನವಿ ಸಲ್ಲಿಸಿದರು. ತದನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಶ್ರೀ ಕುಮಾರ್ ಸ್ವಾಮೀಜಿಗಳು, ಗದಗ ಜಿಲ್ಲೆಯಲ್ಲಿ ವಿಂಡ್ ಫ್ಯಾನ್ಗಳ ನಿರ್ಮಾಣ ಮಿತಿ ಮೀರುತ್ತಿವೆ. ವಿಂಡ್ ಕಂಪನಿಯವರು ನಮ್ಮ ರೈತರಿಗೆ ಮೋಸ ಮಾಡುತ್ತಿದ್ದಾರೆ. ರೈತರ ಅಲ್ಪ ಜಮೀನನ್ನ ಲೀಸಿಗೆ ಹಾಕಿಕೊಂಡು ರೈತರ ಹೆಚ್ಚುವರಿ ಜಮೀನನ್ನು ಒತ್ತುವರಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಇನ್ನು ಮುಂದುವರೆದು ಮಾತನಾಡಿದ ಶ್ರೀಗಳು, ವಿಂಡ್ ಫ್ಯಾನ್ಗಳ ನಿರ್ಮಾಣದಿಂದ ಪರಿಸರ ನಾಶವಾಗಿ ಪಕ್ಷಿಗಳು ಸಾವನ್ನಪ್ಪುತ್ತಿವೆ ಹಾಗೂ ಅಂತರ್ಜಲ ಮಟ್ಟವೂ ಸಹ ತುಂಬಾ ಕುಸಿಯುತ್ತಿದೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಶ್ರೀಗಳು ಜಿಲ್ಲಾ ಆಡಳಿತಕ್ಕೆ 8 ದಿನಗಳ ಗಡುವು ನೀಡಿದ್ದು, ಗಾಳಿ ಯಂತ್ರಗಳ ನಿರ್ಮಾಣ ಕಾರ್ಯವನ್ನು ಸ್ಥಗಿತಗೊಳಿಸಲು ಕ್ರಮ ಕೈಗೊಳ್ಳದೇ ಇದ್ದರೆ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಶ್ರೀಕುಮಾರ್ ಮಹಾರಾಜರು ಎಚ್ಚರಿಕೆ ನೀಡಿದರು. ಹೋರಾಟಗಾರ ಸಂಜೀವ್ ಪೋತ್ರಾಜ್ ಮಾತನಾಡಿ, ವಿಂಡ್ ಕಂಪನಿಯವರು ಏಜೆಂಟ್ರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ನಮ್ಮ ರೈತರಿಗೆ ಮೋಸ ಮಾಡುತ್ತಿದ್ದು, ಗದಗ ಜಿಲ್ಲೆಯ ವ್ಯಾಪ್ತಿಯಲ್ಲಿ ನಿರ್ಮಿಸುತ್ತಿರುವ ಫ್ಯಾನ್ಗಳ ಕೆಲಸವನ್ನು ಜಿಲ್ಲಾ ಆಡಳಿತ ಸ್ಥಗಿತ ಮಾಡಬೇಕು. ಕ್ರಮ ಜರುಗಿಸದೇ ಇದ್ದಲ್ಲಿ ಧರಣಿ ಸತ್ಯಾಗ್ರಹ ನಡೆಸುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಜಿಲ್ಲೆಯ 3 ಜನ ಶಾಸಕರು ವಿಂಡ್ ಕಂಪನಿಯವರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಬೆಳಗಾವಿ ನಗರದಲ್ಲಿ ಗುಪ್ತವಾಗಿ ಸಭೆ ನಡೆಸಿದ ಬಗ್ಗೆ ನಮ್ಮ ಬಳಿ ಫೋಟೋಗಳು ಸಹಿತ ಮಾಹಿತಿ ಇದ್ದು, ಇವರ ಹೆಸರು ನಾನು ಈಗ ಹೇಳುವುದಿಲ್ಲ, ತಾವೇ ಅರ್ಥ ಮಾಡಿಕೊಳ್ಳಬೇಕು ಎಂದರು. ಮುಂದಿನ ದಿನಗಳಲ್ಲಿ ಇವರ ಹೆಸರುಗಳನ್ನು ಬಹಿರಂಗಪಡಿಸುವ ಮೊದಲು ಶಾಸಕರು ಎಚ್ಚೆತ್ತುಕೊಳ್ಳಬೇಕು ಎಂದು ಸಂಜೀವ್ ಪೋತ್ರಾಜ್ ಪರೋಕ್ಷವಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ವ್ಯಾಪ್ತಿಯ 7 ತಾಲೂಕುಗಳ ರೈತ ಮಹಿಳೆಯರು, ರೈತರು ಹಾಗೂ ರೈತರ ಪರ ಹೋರಾಟಗಾರರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಇವತ್ತಿನ ಗದಗ ಜಿಲ್ಲಾ ಅನೇಕ ತಾಲೂಕುಗಳಲ್ಲಿ ವಿಂಡ್ ಫ್ಯಾನ್ ಅನ್ನೋದು ಇವತ್ತು ಮಿತಿ ಮೀರ್ತಾ ಇದೆ. ಆ ವಿಂಡ್ ಫ್ಯಾನಿನ ವಿರುದ್ಧ ನಾವೆಲ್ಲ ಹೋರಾಟವನ್ನು ಮಾಡಬೇಕು ಅಂತೇಳಿ ಎಲ್ಲ ರೈತ ಬಾಂಧವರು ಮತ್ತು ತಾಯಂದಿರು ನಾವೆಲ್ಲ ಯಾಕೆ ಬಂದಿದ್ದೇವೆ ಅಂದರೆ, ಅನೇಕ ರೈತರಿಗೆ ಮೋಸವನ್ನು ಉಂಟು ಮಾಡ್ತಾ ಇದ್ದಾರೆ. ಅವರು ಬರ್ಸ್ಕೊಳ್ತಕ್ಕಂಥದ್ದು, ಲೀಸ್ ಹಾಕುವಂಥದ್ದು ಅಲ್ಪ ಜಮೀನು, ಆದರೆ ಅದನ್ನು ಒತ್ತುವರಿ ಮಾಡ್ಕೊತಕ್ಕಂಥದ್ದು, ಬೋಜ ಹಾಕಂಥದ್ದು ಭಾಳಷ್ಟು. ಮತ್ತು ಆ ವಿಂಡ್ ಫ್ಯಾನಿಂದ ಪರಿಸರವನ್ನು ನಾಶ ಮಾಡ್ತಾ ಇದ್ದಾರೆ. ಆ ವಿಂಡ್ ಫ್ಯಾನ್ ಮುಖಾಂತರ ಇಲ್ಲಿರ್ತಕ್ಕಂಥ ಪಕ್ಷಿಗಳು ಕೂಡ ಸಾಯ್ತಾ ಇದ್ದಾವೆ. ಮತ್ತು ಆ ವಿಂಡ್ ಫ್ಯಾನಿಂದ ಅಂತರ್ಜಲ ಮಟ್ಟವನ್ನು ಕೂಡ ಕಡಿಮೆ ಆಗ್ತಾ ಇದೆ. ಹಾಗೆ ಬಿಟ್ಟರೆ ಈ ಗದಗ ಜಿಲ್ಲಾ ಯಾವುದೋ ಒಂದು ಬಳ್ಳಾರಿ ಆ ಸ್ಥಿತಿಗೆ ನಾವು ತಲುಪ್ತೀವಿ ಅನ್ನೋ ಒಂದು ಲೆಕ್ಕಕ್ಕೆ ನಾವು ಮುಂದಿನ ದಿನಮಾನದಲ್ಲಿ ಬರ್ತೀವೇನೋ ಅಂತೇಳಿ ನಮ್ಗೆ ಸಂಶಯ ಬರ್ತಾ ಇದೆ. ಹಾಗಾಗಿ 8 ದಿನದ ನಾವು ಗಡುವನ್ನು ಕೊಡ್ತಾ ಇದ್ದೇವೆ. 8 ದಿನದಲ್ಲಿ ಆ ವಿಂಡ್ ಫ್ಯಾನ್ ಯಾವ್ಯಾವ ವಿಂಡ್ ಫ್ಯಾನ್ಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ಆ ವಿಂಡ್ ಫ್ಯಾನನ್ನು ಎಲ್ಲ ಆ ಕೆಲಸಗಳನ್ನು ಬಂದ್ಗೊಳಿಸಿ ಅದನ್ನು ಏನಾದರೆ ಈ ಜಿಲ್ಲಾಡಳಿತ ಬಂದ್ಗೊಳಿಸ್ಲಿಲ್ಲ ಅಂದರೆ ಅಹೋರಾತ್ರಿ ಮತ್ತು ಉಪವಾಸ ಸತ್ಯಾಗ್ರಹನ ಮತ್ತೆ ಪ್ರಾರಂಭ ಮಾಡುತ್ತೇವೆ. ಆ ವಿಂಡ್ ಫ್ಯಾನ್ ಎಲ್ಲಿ ಮಟ್ಟ ಬಂದ್ ಮಾಡೋದಿಲ್ಲ ಅಲ್ಲಿ ಮಟ್ಟನೂ ಕೂಡ ನಮ್ಮ ಹೋರಾಟ ಮುಂದುವರಿತೈತೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ನಾನು ತಿಳಿಪಡಿಸ್ತೇನೆ. ಜಿಲ್ಲಾಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೆ ನಾನು ಈ ಮೂಲಕ ಎಚ್ಚರಿಸ್ತಾ ಇದ್ದೇನೆ.
ಗದಗ ಜಿಲ್ಲೆಯ ವ್ಯಾಪ್ತಿ ಒಳಗೆ ಇವತ್ತು ಡಿಸ್ಟಿಕ್ ಅಧಿಕಾರಿಯೊಂದಿಗೆ ನಾವೇನು ಮನವಿ ನಮ್ಮ ಶ್ರೀ ಕುಮಾರಸ್ವಾಮಿ ಮಹಾರಾಜ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ಒಂದು ರೈತರ ಪರವಾಗಿ ನಾವೇನು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಬಂದಿದ್ದು ನಮ್ಮ ಜಿಲ್ಲೆಯ ರೈತರ ಪರವಾಗಿ. ಯಾಕಂದರೆ ನಾವು ಗುರುಗಳು ನಾವೆಲ್ಲ ಚರ್ಚೆ ಮಾಡಿದಾಗ ವಿಂಡ್ ಫ್ಯಾನ್ ಕಂಪ್ನಿಯವರು ಈ ಜಿಲ್ಲೆಯ ವ್ಯಾಪ್ತಿ ಒಳಗೆ 7 ತಾಲೂಕಿನಲ್ಲಿ ಭಾಳ ರೀತಿಯಲ್ಲಿ ಉದ್ಭವ ಆಗಿ ಬೆಳೀಲಿಕ್ಕತ್ತಾರ. ಯಾಕಂದರೆ ಇದಕ್ಕೆ ಮೇನ್ ಹೊಣೆಗಾರ ಏಜೆಂಟ್ಗಳು. ಆ ಏಜೆಂಟ್ಗಳು ಇಲ್ಲಿ ಏನಾಗ್ಬಿಟ್ಟಂದ್ರೆ ರೈತರಿಗೆ ಹೇಳೋದು ಒಂದು, ಅವರು ಕಂಪ್ನಿಯವ್ರ ಜೊತೆಗೆ ಟೈಅಪ್ ಆಗೋದು ಇನ್ನೊಂದು. ಆ ರೀತಿ ಸನ್ನಿವೇಶ ಇಲ್ಲಿ ಉಂಟು ಮಾಡ್ಕೊತಾರೆ. ಮಾಡಿಟ್ಟು ಏನು ಮಾಡ್ತಿದಾರೆ, ರೈತರನ್ನು ಎಲ್ಲೋ ಒಂದು ಕಡೆ ಮೋಸಕ್ಕೆ ಎಳಿತಿದಾರೆ. ಅವ್ರಿಗೆ ಪಾಪ ನಮ್ಮ ರೈತರು ಆ ಭೂಮಿಯನ್ನು ಸಣ್ಣ ಪುಟ್ಟ ಇಟ್ಕೊಂಡು ಭೂಮಿ ಇಟ್ಕೊಂಡ್ರಂತ ದೊಡ್ಡ ದೊಡ್ಡ ಅಮೌಂಟ್ ಅಂತ ಹೇಳಿಬಿಟ್ಟು ಅವರಿಗೆ 5 ಲಕ್ಷ, 6 ಲಕ್ಷ, 10 ಲಕ್ಷ ಅಂತ ಹೇಳಿ ಅವ್ರಿಗೆ ತಾವು ಏಜೆಂಟ್ಗಳು ಎಷ್ಟಿಗೆ ಮಾಡ್ತಿದ್ರು ಅಂದರೆ ಒಂದೊಂದು ಕೋಟಿ ಸನೇಕ ನೇರ ಅವರು ಏಜೆಂಟ್ಗಳು ಕಮಿಷನ್ ಹೊಡ್ಕೊಳ್ಲಿಕ್ಕತ್ತಾರೆ. ಆ ರೀತಿ ಇವತ್ತು ನನ್ನ ರೈತರಿಗೆ, ನನ್ನ ಡಿಸ್ಟಿಕ್ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವಂಥ 7 ತಾಲೂಕಿನಲ್ಲಿ ರೈತರಿಗೆ ಅನೇಕ ರೈತರುಗಳಿಗೆ ಸಾಕಷ್ಟು ತೊಂದರೆ ಆಗ್ತದೆ. ದಯವಿಟ್ಟು ಜಿಲ್ಲಾ ಆಡಳಿತ ಆಗಿರ್ಬೋದು, ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ದಯವಿಟ್ಟು ಒಂದು ಮನವಿ ಮಾಡ್ಕೊಳೋದು ಏನಂದರೆ, ಇವತ್ತು ದಯವಿಟ್ಟು ನಮ್ಮ ವ್ಯಾಪ್ತಿ ಒಳಗೆ ಉತ್ತರ ಕನ್ನಡ ಭಾಗದ ಒಳಗೆ ಅಷ್ಟಕ್ಕಷ್ಟೇ ಪೀಕು, ಅಷ್ಟಕ್ಕಷ್ಟೇ ಮಳೆ, ಅಷ್ಟಕ್ಕಷ್ಟೇ ಇಲ್ಲಿದ್ದಂಥ ಜಮೀನನ್ನು ಇರೋಂಥ ನಮ್ಮ ರೈತರು ಅದಾರ. ದಯವಿಟ್ಟು ಇಂಥವೆಲ್ಲ ವಿಂಡ್ ಫ್ಯಾನ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗದೊಂದಾಗಿರ್ಬೋದು, ಇಂಥವಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು. ಯಾಕಂದರೆ ಅದರಿಂದ ನಮಗೇನು ಒಂದು ಕಂಪ್ನಿ ನಿರ್ಮಾಣ ಆಗಲ್ಲ, ಅದರಿಂದ ನಾವು ಸಾಕಷ್ಟು ಉದ್ಯೋಗ ಸಿಗಲ್ಲ, ಅದರಿಂದ ಏನು ನಮ್ಮ ರೈತರಿಗೆ ಹೆಣ್ಮಕ್ಳಿಗೆ ಏನಾರ ದಾರಿ ದೀಪ ಆಕತ್ತೇನೋ ಅದು ಏನಿಲ್ಲ. ಅದೊಂದು ದೊಡ್ಡ ಬಿಸ್ನೆಸ್ ಅದು. ಆ ಬಿಸ್ನೆಸ್ಸಿಂದ ಒಬ್ಬ ಯಾವನೋ ಒಂದು ಓನರ್ ಒಬ್ಬ ಬೆಳೀತಾನೆ ಹೊರತು ಬೇರೆ ಯಾರು ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಜಿಲ್ಲಾ ಆಡಳಿತ ಕೂಡ ಮತ್ತು ಒಳ್ಳಿ ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇರೋದ್ರಿಂದ ಇವತ್ತು ನಿಮ್ಮ ಸಾಕಷ್ಟು ನಿಮ್ಮನ್ನು ನಂಬಿ ಇವತ್ತು ರಾಜ್ಯದಲ್ಲಿ ನಿಮ್ಮನ್ನು ಮುಖ್ಯಮಂತ್ರಿಯಾಗಿ ಮಾಡಿಕೊಟ್ಟಿದ್ದೀವಿ. ದಯವಿಟ್ಟು ಈ ಉತ್ತರ ಕನ್ನಡ ಭಾಗದಾಗ ಈ ನಮ್ಮನ್ನು ಇಕ್ಕಟ್ಟಲ್ಲಿ ಸಿಗಿಸಬಾರ್ದು ಅಂತೇಳಿ ಈ ಮಾಧ್ಯಮದ ಮುಖಾಂತರ ತಮ್ಮನ್ನು ಮನವಿ ಮಾಡ್ಕೊತಾ ಇದ್ದೀವಿ. ಹಾಗೆ ಅದೇ ರೀತಿಯಾಗಿ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ವಿ. ಇದು ದಯವಿಟ್ಟು ಆ ಗುರುಗಳು ಹೇಳಿದಾಗ 8 ದಿನ ಗಡುವನ್ನು ಕೊಟ್ಟಿದ್ವಿ. 8 ದಿನದ ಒಳಗಡೆ ಈ ಜಿಲ್ಲೆ ವ್ಯಾಪ್ತಿ ಒಳಗೆ ಅವ್ರು ಸ್ಟಾಪ್ ಮಾಡದೇ ಹೋದರೆ ಗುರುಗಳು ಅಧ್ಯಕ್ಷತೆ ಒಳಗೆ ಏನು ಉಪವಾಸ ಸತ್ಯಾಗ್ರಹನ ಹಮ್ಕೊಂತೀವಂತೇನು ಇಲ್ಲಿ ಹೇಳಿದರೆ ಅದು ಖಂಡಿತ ಮುಂದಿನ ದಿನಮಾನದಲ್ಲಿ ಆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೂ ಮತ್ತು ಆಡಳಿತ ಅಧಿಕಾರಿಗಳಿಗೆ ಅವ್ರಿಗೆ ಎಚ್ಚರಿಕೆ ನೀಡ್ತಿದ್ರೆ ಒಂದು.
ಇನ್ನೊಂದು.
ಅದರಲ್ಲಿ ಕೆಲವೊಬ್ಬರು MLAಗಳು ಶಾಮೀಲ್ ಅದಾರ. ಆ ಫೋಟೋ ಸಮೇತ ನಮ್ಮ ಕಡೆ ಇದಾವೆ. ವಿಂಡ್ ಫ್ಯಾನ್ ಮಾಲಕರು ಮತ್ತು MLAಗಳು ಕುಂತು ಮೀಟಿಂಗನ್ನು ಮಾಡಿದ ಫೋಟೋ ಸಮೇತ ಇದಾವೆ.
MLAಗಳು.
ಮುಂದಿನ ದಿನಮಾನದಲ್ಲಿ ಅವೆಲ್ಲ ಬಹಿರಂಗ ಪಡಿಸ್ಬೇಕಾಗ್ತದೆ.
ದಯವಿಟ್ಟು ಆ ಕ್ಷೇತ್ರದ ಶಾಸಕರು ಯಾರನ್ನದು ಈ ಮಾಧ್ಯಮ ಮುಖಾಂತರ ತಮಗೆ ನಾವು ಗುರುಗಳು ಹೇಳ್ದಂಗೆ, ನಾವು ಹೇಳ್ದಂಗೆ ತಾವು ಯಾರನ್ನದು ಆಗುತ್ತಂತ ನಾನು ಭಾವಿಸ್ತೀನಿ. ಯಾಕಂದರೆ ನೀವು ಒಂದು ಸಭೆ ಒಂದು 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 ರೂಮಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡಿ ಮೂರು ಜನ ಮೀಟಿಂಗ್ ಮಾಡ್ತೀರಿ ನೀವು ಎಲ್ಲೇ ಬೆಳಗಾವಿ ಭಾಗದಲ್ಲಿ. ಅದನ್ನು ಎತ್ತ ಪೂರ್ತಿ ನಾವು ಹೆಸರು ಹೊಡೆಯೋದು ಬೇಡ, ಅಷ್ಟೇ ಸೂಕ್ಷ್ಮವಾಗಿ ನಾವು ಹೇಳ್ಕೊಡ್ತೀವಿ. ಅದನ್ನು ನೀವು ಅತಿ ವೇಗವಾಗಿ ಎಚ್ಚರಿಸಿಕೊಂಡು ನೀವು ಈ ತಾಲೂಕು ಒಳಗೆ, ನಮ್ಮ ಶಿರಹಟ್ಟಿ ತಾಲೂಕು ಒಳಗಾಗಿರ್ಬೋದು, ಲಕ್ಷ್ಮೀ ತಾಲೂಕು ಆಗಿರ್ಬೋದು, ಮುಂಡ್ರಿ ತಾಲೂಕು ಆಗಿರ್ಬೋದು, ಏನು ನಮ್ಮ ಅಖಂಡ ತಾಲೂಕು ಒಳಗಿದ್ದಂಥ ಏನು ನೀವು ಮೀಟಿಂಗ್ ಮಾಡ್ಕೊಂಡು ಬಂದಿರಲ್ಲ ಬೆಳಗಾವಿ ಭಾಗದಲ್ಲಿ ಕುತ್ಕೊಂಡು ನೀವು ಏನೇನು ಮಾಡೀರಿ, ಎಷ್ಟೆಷ್ಟು ನೀವು ಅಲ್ಲಿ ಯಾವ್ಯಾವ ಥರಕ್ಕೆ ಡೀಲನ್ನು ಮುಗಿಸಿದ್ರಿ ಅನ್ನೋದು ನಮಗೆಲ್ಲ ಗುರುಗಳಿಗೆ ಆಯಿತು, ನಮಗಾಯ್ತು, ಮಾಹಿತಿ ಐತಿ ಸಂಪೂರ್ಣ. ಈ ಜನರ ಮುಂದೆ, ರಾಜ್ಯದ ಜನರ ಮುಂದೆ ಎತ್ತಿ ಇಡುವಂಥ ಕೆಲಸ ಮಾಡಿಸ್ಕೋಬೇಡ್ರಿ ಅನ್ನೋ ಮಾತನ್ನು ಈ ಮಾಧ್ಯಮ ಮುಖಾಂತರ ಎಚ್ಚರಿಕೆ ತಮಗೆ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಹೋರಾಟಗಾರರಾದ ಸಂಜೀವ್ ಪೋತ್ರಾಜ್ ಅವರು. ನಮ್ಮ ರೈತರ ಮಂದಿಗೆ ಎಲ್ಲರೂ ಸೇರಿ ಬಂದು ನಾವು ಇವತ್ತು ಮನವಿ ಮಾಡಿದ್ದೇವೆ.
Solar fan.